ಎಲ್ಲ ಜುಬ್ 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 ಅಂತ ನುಗ್ತವೆ. ನಿಮ್ಮ Vinod Krishnamurthy, welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಗಾಡಿ ಮೇಲಿದೆ ರೋಡಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ ಅಂದ್ಕೊಂಡ್ರೆ, ಹೌದು, ಇವತ್ತು ನಾನು ನನ್ನ ಫಾರ್ಮ್ ಹೌಸ್ ಹತ್ರ ಇದ್ದೆ. ಪ್ರದೀಪ ಮತ್ತು ಫ್ರೆಂಡ್ಸು, ಪುರು ಅಂತ ನನ್ನ ಹಳೆ ಫ್ರೆಂಡು, ಸೊ ಅವರೆಲ್ಲ ಬ್ರೇಕ್ಫಾಸ್ಟ್ ರೈಡ್ಗೆ ಹೋಗೋಣ ಅಂತಂದರು. ಸರಿ ಅಂತ ಸೊ ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ, ಅವ್ರಿಗೋಸ್ಕರ ವೇಟಿಂಗು. ಈಗ ನೆಲಮಂಗ್ಲ ಟೋಲ್ ಹತ್ರ ಇದ್ದಾರಂತೆ, ಸೊ ಅವ್ರು ಬರಲಿ ಅಂತ ಕಾಯ್ತಾ ಇದ್ದೀನಿ. ಅವ್ರು ಬಂದಮೇಲೆ ಅವ್ರ ಜೊತೆ ವೈಶಾಲಿಗೆ ಹೋಗ್ತಾ ಇದ್ದೀವಿ. Waiting waiting waiting. ಈಗ ಆ್ಯಕ್ಚುಲಿ ಹಾಸನ್ ರೋಡಲ್ಲಿ ಏನು ಅಂತಂದರೆ, ಈ ಟೈಮಲ್ಲಿ ಎಲ್ಲ ಜುಬ್ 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 ಅಂತ ನುಗ್ತದೆ. ಸನ್ರೈಸ್ ಆಗ್ತಾ ಇದೆ, ಸೂರ್ಯ ಹುಟ್ಬಿಟ್ಟವನೆ, ಮೇಲೆ ಬತ್ತಾವನೆ, ಆಮೇಲೆ ಬಂದು ಬಂದು ಕೊಡ್ತಾನೆ ಬಿಸಿಲು, ಸರಿಯಾಗಿ ಮುಕ್ಕಳಾರೆ ಸುಡ್ತದೆ, ಹಂಗಿರ್ತದೆ ಬಿಸಿಲು. ಓ ಓ ವಾವ್, ಇಲ್ಲೆಲ್ಲ ವೈಶಾಲಿಗೆ ಹೋಗಿರ್ತಾರೆ. ಇವಾಗ ಅಲ್ಲಿ ಈಗ ಹೋದವರೆಲ್ಲ ಗಾಡಿಗಳು ಅಲ್ಲಿ ಸಿಗ್ತದೆ ನಮಗೆ ವೈಶಾಲಿಯಲ್ಲಿ. ಬಂದು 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 ಬಾರೋ ಅಪರೂಪದ ಮುಳ್ಳಂದಿ, ಬಾ ಬಾ, ನಿಲ್ಸೋ ಗಂಡ ವಾಚ. ಏ ಮೆತ್ತಿಗೆ ಬಂದ್ಬಿಟ್ರ, ಹತ್ತಿಸ್ಬಿಟ್ರ ಎಲ್ಲ ಲೇ ವಾಚ. ಹಾಂ ಸರಿ ನಡ್ರಿ. ಹ್ಞೂ ಸೊ ಟೋಟಲು 6 ಬೈಕ್ ಇವತ್ತು. ನಡಿಯಾ ನಡಿಯೋದಿರ್ಲಿ.
ಇದು S1000 RR, ಇದು Z900, ಹಿಂದೆ ಒಂದು ಬೂಸಾ ವರ್ಸಸ್ಸು, ಇಷ್ಟು ಗಾಡಿ ಇವತ್ತು. ಎಲ್ಲ ಕಿಲಾಡಿಗಳೇ. ಒಂದು ವರ್ಸಸ್ ಆ್ಯಕ್ಚುಲಿ ಅವನು ರೀಸೆಂಟಾಗಿ ಒಂದು ಆಯಿತು, ವರ್ಸಸ್ ತೊಗೊಂಡು ಒಂದು 7-8 ಮಂತ್ಸ್ ಏನೋ ಆಯಿತು ಅನ್ಸುತ್ತೆ ಅವ್ನು ತೊಗೊಂಡು. ನಾವು ರೈಡೇ ಮಾಡಿಲ್ಲ. ಯಾವಾಗ ಗೊತ್ತಾ, ನಂದು harleydavidson ಇದ್ದಾಗ ಕೊರೋನಾ ಟೈಮಲ್ಲಿ ಮಾಡಿದ್ವಲ್ಲ, ಅದನ್ನು ಅಲ್ವಾಗ ರೈಡ್ ಮಾಡಿದ್ದು ನಾವು. ನಾನು ಇವನು ಧರ್ಮಸ್ಥಳಕ್ಕೆ ಹೋಗಿದ್ವಿ, ಅದಾದ್ಮೇಲೆ ರೈಡೇ ಮಾಡಲಿಲ್ಲ. ಆ್ಯಕ್ಚುಲಿ ನನ್ನ ಬೆನಿಲಿ ನಾನು ಇವನು ರೈಡೇ ಮಾಡಿಲ್ಲ. ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡಲೇ ಇಲ್ಲ. ನಮ್ಮ ಪೂರ್ವ ಅಂತವನಲ್ಲ ಅವನು, ನಾವು ಎಲ್ಲ ಸುವರ್ಣ ನ್ಯೂಸಲ್ಲಿ ಕೆಲಸ ಮಾಡ್ತಾಯಿದ್ವಿ. ಇವಾಗ ಇವರಿಬ್ಬರು TV5 ಕೆಲಸ ಮಾಡ್ತಾಯಿದ್ದಾರೆ. ಇಂಡಿಕೇಟರ್ ಹಾಕೊಂಡು ಎಲ್ಲ ಹೋಗ್ತಿರಲ್ಲಿ ಗಂಡು ಎಲ್ಲ ಹಾಕದ.
ಸೊ ವೈಶಾಲಿಲಿ ಎವ್ರಿ ಸಂಡೇ ಸ್ಯಾಟರ್ಡೇ ಈ ಮಜಾನೇ ಬೇರೆ. ಸೊ ಇದು ನಮ್ಮ ಟೀಮ್ದು ಕಮ್ಮಿ ಇದೆ ಜಾಗ ಬಿಡಪ್ಪ. ಸೊ ಇವಾಗಂತೂ ಒಳ್ಳೆ ಟಿಫನ್ ಆಯಿತು. ಟಿಫನ್ ಆಗಿ ಇವಾಗ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನಾನಂತೂ ವೆಜ್ಜು, ಸೊ ವೆಜ್ ತಿಂತಾಯಿದ್ದೀನಿ ಸ್ವಲ್ಪ ದಿನ. ಸೊ ಇಲ್ಲಿಂದ ಹೊರಟು ಈಗ ಇವೆಲ್ಲ ಹೊರಟೋಗ್ತಾರೆ. ನಾನು ನನ್ನ ಫಾರ್ಮ್ ಹೌಸ್ಗೆ ಹೋಗಿ ನನ್ನ ಫಾರ್ಮ್ ಹೌಸಿಂದ ನಾನು ವಾಪಸ್ಸು bengaluru ಇಗೆ ಹೋಗಬೇಕು. ಇವತ್ತು ಬೇಜಾನ್ ಕೆಲಸಗಳಿದೆ ಆ್ಯಕ್ಚುಲಿ. ಅಯ್ಯೋ ಹೋಗೋಣ ಹೋಗೋಣ. ಬಟ್ ಚೆನ್ನಾಗಿತ್ತು, ಈ ಟೀಮು ಚೆನ್ನಾಗಿದೆ.
ಫ್ಲೈ ಬೈ ಮಾತಾ ಕ್ಲಾಸಾಗಿ ಬಂತು ಗುರು. ಸರಿ ಮಚ್ಚ. ಹಾಂ, ಇಲ್ಲಿ ಹಿಂಗೆ ಇಲ್ಲ ಸಾಯಂಕಾಲ.
ಸಾಯಂಕಾಲ.
ಹ್ಞೂ ಹುಷಾರ್, ಬಾಯ್, ಸಿಗೋಣ.
ಬಾಯ್ ಬಾಯ್, ಸಿಗೋಣ ಮಚ್ಚ, ಬರ್ಲಾ?
ನೈಸ್ ಮೀಟಿಂಗ್ you. ಹಾಂ ಮಚ್ಚ, ಬಾಯ್ ಕಣ, ಬಾಯ್ ಬಾಯ್ ಬಾಯ್, ಸಿಗೋಣ.
ಸಿಗೋಣ ಮತ್ತೆ.
ಓ ಬಾಯ್, ಸಿಗೋಣ.
ಸರ್, ಸಿಗೋಣ.
ಓ ಸಿಗೋಣ. ಹಾಂ, ನೈಸ್ ಮೀಟಿಂಗ್ you. ಹಾಂ, ಬಾಯ್ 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 ಬಾಯ್. ಹುಷಾರ ಮಚ್ಚ. ಹ್ಞೂ.